ಮೇಡಮ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ನೋಡೋಕೆ ತುಂಬ ಲಕ್ಷ್ಮ ಕ್ಯೂಟಾಗೂ ಕಾಣಿಸ್ತಿದ್ದೀರಾ. ನಿಮ್ಮ ಡ್ರೆಸ್ಸು ಎಲ್ಲ ತುಂಬ ಚೆನ್ನಾಗಿದೆ. ಹೌದಾ, ನಿಜವಾಗ್ಲೂ? Thank you, thank you so much. ಹಾಂ, ಮೆಹಂದಿ ಹಾಕೋದು ಮುಗೀತಾ? ನಾನು ಎದೊಳ್ಬೋದಾ? ಸ್ವಲ್ಪ ಫೋಟೋ ತಗೊಳ್ಳೋಣ ಅಂತ. ಹಾಂ ಮೇಡಮ್, ಇನ್ನೊಂದು ಸ್ವಲ್ಪ ಇದೆ, ಜಾಸ್ತಿ ಏನಿಲ್ಲ, ಇನ್ನೊಂದು ಸ್ವಲ್ಪ ಇದೆ. ನಾನು ಮುಗಿದ ತಕ್ಷಣ ಎದೆ ಬಿಡ್ತೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಮೇಲೆ ಒಂದು ಆಯಿಲ್ ಅಪ್ಲೈ ಮಾಡ್ತೀನಿ, ಯಾಕಂದರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಅದು ಬೇಗ ಉದುರೋದು ಇಲ್ಲ. ಅದಕ್ಕೆ ಒಂದು ಆಯಿಲ್ ಅಪ್ಲೈ ಮಾಡಿಬಿಡ್ತೀನಿ, ಕಲರು ಚೆನ್ನಾಗಿ ಬರುತ್ತೆ, ಬೇಗ ಉದುರೋದಿಲ್ಲ. ನಾಳೆವರೆಗೂ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಬೇಕಾದರೆ ನೀವು ಒಂದು ಸ್ವಲ್ಪ ಈವ್ನಿಂಗ್ವರೆಗೂ ನೀವು ಅದನ್ನ ಮೆಹಂದಿ ರಿಮೂವ್ ಮಾಡ್ಬೋದು, ನಡೆಯುತ್ತೆ. ಓ ಹೌದಾ, ಓಕೆ ಓಕೆ. ಹಾಗಾದರೆ ಇನ್ನೊಂದು ಸ್ವಲ್ಪ ಇದೆ ಅಂದಮೇಲೆ ಮುಗಿಸ್ಬಿಡಿ ಅದನ್ನು. ನನ್ನ ಫ್ರೆಂಡ್ಸ್ ಬರ್ತಾರೆ ಈಗ. ಎಷ್ಟೊತ್ತಿಗೆ ಯಾವಾಗಲೇ ಬಾ ಅಂತ ಹೇಳಿದ್ದೀನಿ, ಇನ್ನೂ ಬಂದಿಲ್ಲ. ಬರ್ತಾರೆ ಇವಾಗ, ನಾನು ಫೋಟೋ ಶೂಟ್ ಮಾಡಿಸ್ಬೇಕು ಅದಕ್ಕೆ. ರಮ್ಯಾ, ಮುಗೀತು ನಮ್ಮ ಮೆಹಂದಿ ಹಾಕೊಳ್ಳೋದು? ಅಮ್ಮ, ಇನ್ನೊಂದು ಸ್ವಲ್ಪ ಇದೆ, ಮುಗ್ದೇ ಹೋಯ್ತು. ಬಂದ್ರಾ ನನ್ನ ಫ್ರೆಂಡ್ಸ್ ಎಲ್ಲ? ಎಷ್ಟು ಮುದ್ದಾಗಿ ಕಾಣ್ತಾ ಇದೀಯ ಮಗಳೇ. ಮೆಹಂದಿನೂ ಅಷ್ಟೇ ತುಂಬ ಚೆನ್ನಾಗಿ ಹಾಕಿದ್ಯಮ್ಮ, ತುಂಬ ಚೆನ್ನಾಗಿ ಹಾಕಿದ್ಯಾ. ಮೊನ್ನೆ ಅಷ್ಟೇ, ನೀವು ನಾಳೆನೂ ಅವಳಿಗೆ ಎಲ್ಲದರಲ್ಲೂ ಮೇಕಪ್ಪು ಮೇಕವರು ಎಲ್ಲ ನೀನೇ ಮಾಡಿಬಿಡು. ತುಂಬ ಚೆನ್ನಾಗಿ ಹಾಕಿದ್ಯಾ ಮೆಹಂದಿ ಅಂತೂ ಸಖತ್ತಾಗಿದೆ. ಅಲ್ಲಿ ಎಲ್ಲರೂ ಒಳಗೆ ಬಂದು ಹೇಳ್ತಾ ಇದ್ರು, ನಾನೇ ನೋಡಿಲ್ಲ, ಬೆಳಿಗ್ಗೆಯಿಂದ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಹಾಕಿದ್ಯಮ್ಮ. ಹೌದಾ aunty, thanks aunty, thanks, thank you so much. ಅಂದರೆ ಇವ್ರ ಮೇಡಮು ಎಲ್ಲ ಮೇಕವರು ಎಲ್ಲ ಸರ್ವಿಸು ನಮ್ಮ ಕಡೆನೇ ತಗೋತೀನಿ ಅಂತ ಹೇಳಿದರು ಮೊದಲೇ ಮೊನ್ನೆ ಪಾರ್ಲರ್ಗೆ ಬಂದಾಗ, ಅದಕ್ಕೆ ನಾನೇ ಬಂದೆ. ಇವಾಗ ನನ್ನ ಅಸಿಸ್ಟೆಂಟು ಅಲ್ಲಿ ಒಳಗಡೆ ಇದ್ದಾಳೆ, ಅವ್ರದ್ದು ಇವಾಗೇನು ಕೆಲಸ ಇಲ್ಲ, ಅವಳು ಹಾಕಿ ಮುಗಿಸಿದ್ಲು ಅರ್ಧ. ಒಬ್ಬರೇ ಅಂದರೆ ಆಗೋದಿಲ್ಲ ಆಂಟಿ, ಅದಕ್ಕೆ thank you aunty. ಮುಂದೆ ಏನೇ ನಿಮ್ಮ ಮನೇಲಿ ಫಂಕ್ಷನ್ ಇದ್ದರೂ ನನ್ನೇ ಇನ್ವೈಟ್ ಮಾಡಿ ಪ್ಲೀಸ್. ಹಾಂ ಹಾಂ ಹೌದಮ್ಮ, ನಾನು ನಾಳೆ ಮುಂದೆ ಯಾವುದೇ ಫಂಕ್ಷನ್ ಬರಲಿ ನಿನ್ನೆ ಇನ್ವೈಟ್ ಮಾಡ್ತೀನಿ, ಯಾಕಂದರೆ ನೀವು ಸರ್ವಿಸ್ ಅಷ್ಟು ಚೆನ್ನಾಗಿ ಕೊಟ್ಟಿದ್ದೀರಾ. ನಾನು ಯಾಕೆ ಈಗ ನಮ್ಮ ಮನೇಲಾಗಲಿ ಯಾರಿಗೇ ಆಗಲಿ ಮೇಕಪ್ಪು ಎಲ್ಲ ನಿಮ್ಮದೇ ನೋಡಿ. ಬೇಕಾದರೆ ಇನ್ನೂ ಇಬ್ಬರನ್ನ ಅಸಿಸ್ಟೆಂಟ್ನ ಕರ್ಸ್ಕೊತಿದ್ರೆ ಕರ್ಸ್ಕೊ ನೀನು. ನನಗೆ, ನಮ್ಮ ಅಮ್ಮನಿಗೆ, ನನ್ನ ಮನೇಲಿ ಯಾರ್ಯಾರು ಅವ್ರ ಫ್ರೆಂಡ್ಸ್ ಯಾರಿಗೆ ಬಂದರೂ ಮೇಕಪ್ಪು ಎಲ್ಲ ಮೇಕವರು ನಿಂದೆ, ಆಯಿತಾ? Okay okay aunty, thanks, thank you so much. ನಿಮ್ಮಿಂದ ಒಂದು ನನಗೊಂದು ಏನೋ ಒಂದು ಹೆಲ್ಪ್ ಆಗ್ತಾ ಇದೆ. ಹಾಗೆ ಬೇರೆಯವ್ರಿಗೂ ನಿಮ್ಮ ರಿಲೇಟಿವ್ಸ್ಗೆ ಅವ್ರಿಗೆ ಇವ್ರಿಗೆ ಹೇಳಿ, ಅಂದರೆ ನಮ್ಮದು ಸ್ವಲ್ಪ ಬಿಸ್ನೆಸ್ ಬೆಳೀಲಿ ಅಂತ ಆಂಟಿ ಅಷ್ಟೇ. ಯಾಕಂದರೆ ನಾವು ಸರ್ವಿಸ್ ಅಷ್ಟೇ ಚೆನ್ನಾಗಿ ಕೊಡ್ತಾ ಇದ್ದೀವಲ್ಲ ಅದಕ್ಕೆ. ಹ್ಞೂ ಅಮ್ಮ, ಆಗಲಿ ಆಗಲಿ. ರಮ್ಯಾ, ರಮ್ಯಾ ಅಮ್ಮ, ನನ್ನ ಫ್ರೆಂಡ್ ಬಂದು ಅನ್ಸುತ್ತೆ, ಒಳಗಡೆ ಕರಿ ಒಂದು ಸ್ವಲ್ಪ. ಬಾ ಅಮ್ಮ, ಇಲ್ಲೇ ಇದ್ದಾಳೆ, ಇಲ್ಲೇ ಇದ್ದಾಳೆ, ಬಾ, ಮೆಹಂದಿ ಹಾಕೊಂಡಿದ್ದಾಳೆ, ಬಾ, ನೀವು ಹಾಕೊ ಬನ್ನಿ. ಸ್ನೇಹ, ಹಾಯ್ ಕಣೆ, ಹೇಗಿದ್ಯಾ? ಬಾ ಬಾ, ಎಷ್ಟು ಲೇಟ್ ಮಾಡಿಬಿಟ್ಟೆ ನಾನು ಬೆಳಗ್ಗೆ ನಿನಗೆ ಅಡ್ವಾನ್ಸ್ ಹೇಳಿದ್ದಿಲ್ವಾ ಬಾ ಅಂತ. ಇಲ್ಲ ರಮ್ಯಾ, ಸ್ವಲ್ಪ ಬರೋದು ಲೇಟ್ ಆಗಿ ಹೋಗ್ಬಿಟ್ಟು. ಏನೇ ಮೆಹಂದಿ ಫಂಕ್ಷನ್ ಮುಗ್ದೆ ಹೋಯ್ತಾ? ನಮಗೇನಿಲ್ವಾ ಮೆಹಂದಿ? ಏ ನಿಮ್ಗೆ ಯಾಕಿಲ್ಲ, ನೀವು ಮಾಡಿಸ್ಕೊಳ್ಳಿ, ಅದಕ್ಕೆ ನಾನು ನಿಮಗೆ ಬೇಗ ಬನ್ನಿ ಅಂತ ಹೇಳಿದ್ದು. ಈಗೇನೂ ಆಗಿಲ್ಲ, ನಾನು ಮುಗ್ದೋಯ್ತು, ನೀವು ಹಾಕ್ಸ್ಕೊ ಬನ್ನಿ. ಅಮ್ಮ, ಇವಳು ನನ್ನ ಫ್ರೆಂಡ್ ಸ್ನೇಹ ಅಂತ. ಲೂಸಿಯಲ್ಲೇ ಬರ್ತಾ ಇಲ್ವಾ ಅವಳು? ಅವಳಿಗೂ ಇನ್ವೈಟ್ ಮಾಡಿದ್ದೆ ನಾನು, ತುಂಬ ಜನಕ್ಕಿನ್ನ ಇನ್ವೈಟ್ ಮಾಡಿದ್ದೆ, ಅವ್ರು ಇನ್ನೂ ಬರ್ತಾನೆ ಇಲ್ಲ ನೋಡು. ನೀನು ಹಾಕ್ಸ್ಕೊಮ್ಮ, ಯಾಕೆ ನೀ ಏನು ನನ್ನ ಮಗಳ ಥರನೇ ತಾನೇ ನೀನು ಹಾಕ್ಸ್ಕೊ ಮೆಹಂದಿ. ನೋಡೋಕ್ಕೆ ಯಾರು ಇವರು ಮೆಹಂದಿ ಹಾಕೋರು, ನೀನು ನೋಡೋಕೆ ಒಂದು ಸ್ವಲ್ಪ ಸಿಮಿಲರ್, ಒಂದೇ ಥರ ಇದ್ದೀರಾ. ತೆಳ್ಳಗೆ ಬೆಳ್ಳಗೆ ಹೈಟು ಎಲ್ಲ. ಹಾಂ ಹೌದು ಆಂಟಿ, ನಾನು ಅದನ್ನೇ ಥಿಂಕ್ ಮಾಡ್ತಾ ಇದ್ದೆ, ನೋಡಕ್ಕೆ ಇವರು ನನ್ನ ಥರನೇ ಇದ್ದಾರಲ್ಲ ಒಂದು ಸ್ವಲ್ಪ ಅಂತ. ಹೌದು, ನನಗೂ ವಂಡರ್ ಅನಿಸ್ತಾ ಇದೆ ಆಂಟಿ, ಏನಿದು ಅಂತ. ಹಾಂ ಹಾಗೆ ಅದು, ಪ್ರಪಂಚದಲ್ಲಿ ಒಬ್ಬರ ಥರನೇ 7 ಜನ ಇರ್ತಾರೆ ಅಂತ ಹೇಳ್ತಾರೆ. ಅದು ನಿಮ್ಮನ್ನು ನೋಡೇ ಒಂಥರ ನಮಗೆ ನಿಜ ಅನಿಸ್ತಾ ಇದೆ ನೋಡು.
ನಿನ್ನ ಫ್ರೆಂಡು ಲೂಸಿ ಲೂಸಿ ಏನೋ ಅಂತ ಇದೆಯಲ್ಲ, ಬಂದ್ಲ ಅವಳು? <laughs> ಅಮ್ಮ, ಅದು ಲೂಸಿ ಅಲ್ಲ, ಲೂಸಿ. ಏನೋ ಒಂದಮ್ಮ, ನಮಗೆಲ್ಲ ಅನ್ನಕ್ಕೆ ಬರುತ್ತದು. ಬಂದರು ಅನ್ಸುತ್ತೆ ನೋಡು. ಏನೋ ಕಾರ್ ಸೌಂಡ್ ಕೇಳ್ತಾ ಇದೆ. ಕರಿ, ಒಳಗಡೆ ಕರೀಲಾ? ಹ್ಞೂ ಹ್ಞೂ ಕರಿಯಮ್ಮ. ಏ ಹಾಯ್ ರಮ್ಯಾ, ಹೇಗಿದೆಯಾ? ಮೆಹಂದಿ ಫಂಕ್ಷನ್ ಮುಗ್ದೇ ಹೋಯ್ತಾ? ಹ್ಞೂನಮ್ಮ, ನೀವೆಲ್ಲರೂ ಈಗ ಲೇಟಾಗಿ ಬಂದು ಬಂದು ಮೆಹಂದಿ ಫಂಕ್ಷನ್ ಮುಗ್ದೇ ಹೋಯ್ತಾ, ಮೆಹಂದಿ ಫಂಕ್ಷನ್ ಮುಗ್ದೇ ಹೋಯ್ತಾ ಅಂತ ಕೇಳಿ. ನಿಮಗೆ ಯಾವಾಗ ನಾನು ಅಡ್ವಾನ್ಸ್ ಹೇಳಿದ್ದೆ ತಾನೇ ಬನ್ನಿ ಅಂತ. ಈಗೇನೂ ಆಗಿಲ್ಲ, ನೀವು ಮೆಹಂದಿ ಹಾಕೋ ಬನ್ನಿ. ಸ್ನೇಹನು ಬಂದಿದ್ದಾಳೆ ನೋಡಲಿ, ನೋಡೇ ಇಲ್ವಾ? ಏ ಹಾಯ್ ಸ್ನೇಹ, ನಾನು ನಿನ್ನ ಜೊತೆನೇ ಬರ್ಬೇಕು ಅನ್ಕೊಂಡೆ ಕಣೆ, ಸ್ವಲ್ಪ ನನ್ನ ಕೆಲಸ ಅದಕ್ಕೆ ಸ್ವಲ್ಪ ಲೇಟಾಗಿ ಹೋಗ್ಬಿಡ್ತು, ಸಾರಿ. ಹಾಯ್ ಕಣೆ. ಏ ನಾನು ನಿನ್ನ ಸಲುವಾಗಿ ವೇಟ್ ಮಾಡಿ ಮಾಡಿ ಮತ್ತೆ ನಾನು ಈಗ ಬಂದೆ. ನಾನು ಬಂದು ಜಸ್ಟ್ ಒಂದು 5 ಮಿನಿಟ್ಸ್ ಆಯಿತು, ನೀನು ಬಂದೆ ನೋಡು. ಹೌದಾ, ಸಾರಿ ಕಣೆ. ಇರಲಿ, ಈಗ ಇಬ್ಬರು ಮೆಹಂದಿ ಹಾಕ್ಸೋಳಿ. ಮತ್ತೆ ಯಾರು ಬರ್ತಾರೆ ರಮ್ಯಾ ನಿನ್ನ ಫ್ರೆಂಡ್ಸು? ಬಂದರೆ ಒಳಗಡೆ ಕಳಿಸ್ತೀನಿ ನೋಡು. ಹಾಂ ಹಾಂ. ಏನೇ ಇಬ್ಬರು ಒಂದೇ ಥರ ಇದ್ದೀರಾ ನೋಡೋಕ್ಕೆ? ಹೌದು, ನಮಗೂ ವಂಡರ್ ಅನ್ನಿಸ್ತು ನೋಡಿ. ಅದೇ ಜಗತ್ತಿನಲ್ಲಿ ಏನೋ ಪ್ರಪಂಚದಲ್ಲಿ ಒಬ್ಬರ ಥರ 7 ಜನ ಇರ್ತಾರೆ ಅಂತ ಆಂಟಿ ಹೇಳ್ತಾ ಇದ್ರು. ನನಗೂ ವಂಡರ್ ಅನ್ನಿಸ್ತು. ಏ ಹಾಯ್ ರಮ್ಯಾ, ಸ್ನೇಹ, ಲೂಸಿ, ಈಗ ಬಂದ್ರ ಏನು ಬೆಳಗಿನ ಬಂದಿದ್ರಾ ನೀವು? ಏ ಹಾಯ್ ಅಮ್ಮ, ನಾವು ಈಗ ಬಂದು ಜಸ್ಟ್ 5 ಮಿನಿಟ್ಸ್ ಆಯ್ತು ನೋಡು, ಈಗ ನೀನು ಬಂದೆ. ಹ್ಞೂ ಕಣೆ, ನಾವು ಈಗಲೇ ಬಂದಿದ್ದು. ಮದುಮಗಳೇನಮ್ಮ ಫುಲ್ ಮಿಂಚ್ತಾ ಇದ್ದಾಳೆ ನೋಡ್ ಬಾ ಇಲ್ಲಿ. ಬಾ ಪ್ರಣತಿ ಬಾ, ಹೇಗಿದ್ಯಾ, ಚೆನ್ನಾಗಿದ್ಯಾ? ಏನು ಕಣೆ ಈಗ ನೀವೆಲ್ಲರೂ ಇಷ್ಟು ಲೇಟ್ ಮಾಡ್ತಾ ಇದ್ದೀರಾ? ಹಾಂ ಬಂದೆ ಬಂದೆ. ನಿಂದೇನಮ್ಮ ಜೋರಿದೆಯಾ ಮದುಮಗಳು? ಏನ್ರಿ ಹುಡುಗನ ಹೆಸರು ಹಾಕಿದಿರೋ ಇಲ್ವೋ ಕೈಯಲ್ಲಿ? ಹಾಂ ಮೇಡಮ್, ಈಗ ಹಾಕಬೇಕು. ಗ್ಯಾಪ್ ಇಟ್ಟಿದ್ದೀನಿ ಅಲ್ಲಿ ಹೆಸರು ಬರೆಯೋಕ್ಕೆ. ಆಗ ದಿಲ್ ಏನು ಹಾರ್ಟ್ ಶೇಪಲ್ಲಿ ಇದು ಮಾಡಿದ್ದೀನಿ. ಮೇಡಮ್ ಹೆಸರು ಹೇಳಿ. ಅದು ಏನೇ ಫುಲ್ ನಾಚ್ಕೋತಾ ಇದೆಯಾ? ಹೆಸರು ಹೇಳೋಕ್ಕೆ ಇಷ್ಟು ನಾಚಿಕೆನಾ? ಮತ್ತೆ ನಾಚಿಕೆ ಆಗದೆ ಇರುತ್ತಾ? ಹೇಳು ಹೇಳು, ಹೆಸರು ಹೇಳು ಇವಾಗಲೇ. ರಾಜ್, ಬಾಲರಾಜ್ ಅಂತ ಶಾರ್ಟ್ ಕಟ್ಟಾಗಿ ರಾಜ್ ಅಂತ ಹಾಕಿ ಚೆನ್ನಾಗಿರುತ್ತೆ. ಓಹೋ, ಅದರಲ್ಲೂ ಟ್ರೆಂಡಿಯಾಗಿ ಹುಡುಕ್ತಾಳೆ, sweet and short and sweet ಆಗಿ ರಾಜ್ ಅಂತೆ. <laughs> ನೋಡ್ರೆ ನೋಡು ಎಷ್ಟು ಪ್ರೀತಿ ಈಗಲೇ ಗಂಡನ ಮೇಲೆ. ಫೋಟೋ ತೆಗಿಯಪ್ಪ ಇಲ್ಲಿ. ಹಾಂ ಓಕೆ, thanks thanks. ನಾವು ಮತ್ತೆ ಅಲ್ಲಿ ಬರ್ತೀವಿ, ಅಲ್ಲಿ ತೆಗಿಯೂರಂತೆ, ಓಕೆನಾ? ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ವಾವ್, ನಿನ್ನ ಹಾಡು ಇದಕ್ಕೊಂದು ಕಳೆ ಕೊಡ್ತು ನೋಡು ಕಣೆ. ಏನೋ ಒಂದು ಮಿಸ್ ಆಗ್ತಿದೆ ಅಂತಿದ್ದೆ. ಬಾ ಹಾಡೋಣ ಇಬ್ರು, ಹಾಡು ಡ್ಯಾನ್ಸು ಎಲ್ಲ ಸೇರಿ ಮಸ್ತಿ ಮಾಡಿಬಿಡೋಣ. ಹೌದಮ್ಮ, ಹಾಡಿ ಹಾಡಿ, ನೀವು ಹಾಡಿ ಡ್ಯಾನ್ಸ್ ಮಾಡಿ ಏನು ಬೇಕಂದ್ ಮಾಡಿ, ನಮಗೂ ಖುಷಿನೇ ನೋಡೋಕ್ಕೆ. ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ಬನ್ನಿ ನಲಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ ಉಲ್ಲಾಸದಲ್ಲಿ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೋ ತಳಿರು ತೋರಣ. ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ದಿಂತಾತನ ದಿಂತಾತನ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ರಮ್ಯಾನ ಮುಖದಲ್ಲಿ ಒಚ್ಚಲುವಿನ ಗ್ಲೋ ಹರಡಿದೆ. ಸಾಕು ಸಾಕು ನಿಲ್ಸ್ರೆ, ಕಾಲು ಎಳೆದಿದ್ದು. ತುಂಬ ಚೆನ್ನಾಗಿ ಹಾಕಿದ್ದೀರಾ ಕಣೆ, ಮೆಹಂದಿ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಹ್ಞೂ ನಿಜ, ನನಗೂ ತುಂಬ ಇಷ್ಟ ಆಯಿತು. ನೀವು ಹಾಕ್ಸ್ಕೊಬನ್ನಿ, ನಾನು ಮುಗ್ದೇ ಹೋಯ್ತು ಈಗ. ನೀವು ಹಾಕ್ಸ್ಕೊಬನ್ನಿ, ಆಮೇಲೆ ಎಲ್ಲರೂ ಸೇರಿ ಫೋಟೋ ಗೀಟು ಎಲ್ಲ ತೊಗೊಳ. ಮೋಜು ಮಸ್ತಿ ತುಂಬ ಇದೆ ಕಣೆ. ನಮ್ಮ ಡ್ಯಾಡಿ ಅಲ್ಲೆಲ್ಲ ಅರೇಂಜ್ ಮಾಡಿದ್ದಾರೆ, ಔಟ್ಸೈಡ್ ಎಲ್ಲ ಡ್ಯಾನ್ಸು ಸಂಗೀತ ಎಲ್ಲ ಇದೆ, ಮ್ಯೂಸಿಕ್ಕು ಡ್ಯಾನ್ಸು ಮ್ಯೂಸಿಕ್ಕು, ನೀವು ಏನು ಬೇಕಾದರೂ ಮಸ್ತಿ ಮಾಡಿ. ಎಲ್ಲ ಫ್ರೆಂಡ್ಸ್ ಇನ್ನೂ ಬಂದಿಲ್ಲ, ಮೇ ಬಿ ನಾಳೆವರೆಗೂ ಬರ್ಬೋದು. ಕೆಲವೊಬ್ಬರಿಗೆ ಅಟೆಂಡ್ ಆದರೆ ಆಗ್ತೀವಿ, ಇಲ್ಲಾಂದರೆ ನಾವು ಮದುವೆ ಹಿಂದಿನ ದಿನ ಬರ್ತೀವಿ ಅಂತ ಹೇಳಿದ್ದಾರೆ. ಹ್ಞೂ ಹ್ಞೂ ಕಣೆ, ನಾವು ಹಾಕ್ಸ್ಕೋಬೇಕು ಮೆಹಂದಿ. ನೀವು ಹಾಕ್ಸ್ಕೊಳ್ಳಿ ಅಮ್ಮ, ಮೆಹಂದಿ ಹಾಕ್ಸ್ಕೊತೀರಿ. ನನ್ನ ಒಳಗಡೆ ಕೆಲಸ ಇದೆ, ಬರ್ತೀನಿ. ಅಲ್ಲಿ ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ, ನಾನು ಇಲ್ಲಿ ನಿಂತು ಬಿಟ್ಟರೆ ಆಗಲ್ಲ. ಪಾಪ ಅವ್ರನ್ನ ರಿಸೀವ್ ಮಾಡೋರು ಯಾರು? ನಿಮ್ಮ ಅಜ್ಜಿ ಒಬ್ಬರೇ ಅಲ್ಲಿದ್ದಾರೆ, ಆಮೇಲೆ ಚಿಕ್ಕಮ್ಮ ಅವರು ಇವರು ಎಲ್ಲರೂ ಯಾರು ರಿಲೇಟಿವ್ಸ್ ಬಂದಿದ್ದಾರೆ, ಅದಕ್ಕೆ. ಆಯ್ತಮ್ಮ, ನೀವು ಹೋಗು. ಏನೇ ರಮ್ಯಾ, ಫುಲ್ ಮಿಂಚಿಂಗು, ಈಗಲೇ ಮದುಮಗಳ ಕಳೆ ಎದ್ದು ಕಾಣ್ತಾ ಇದೆ ಮುಖದಲ್ಲಿ. ಆಹಾಹಾ, ಜೋರಿದೆಯಾ ರಮ್ಯಾ ನೀನು. ಏನೋ ಹಂಗೆ ಗೊತ್ತಿಲ್ಲದೆ ಹಾಗೆ ದಿಢೀರಂತ ಮದುವೆ ಫಿಕ್ಸ್ ಮಾಡಿದ್ಯಮ್ಮ, ಏನು ಒಂದೇನು ಗೊತ್ತೇ ಆಗಲಿಲ್ವಲ್ಲೇ. ಹ್ಞೂ ಕಣೆ, ನಮಗೆಲ್ಲರಿಗೂ ಏನು ಹೇಳೇ ಇಲ್ಲ, ದಿಢೀರಂತ ಮದುವೆ ಫಿಕ್ಸ್ ಆಗಿದೆ ಬಂದ್ಬಿಡಿ ಅಂತ ಅಂದ್ಬಿಟ್ಟೆ. ನಮಗೆ ಒಂಥರ ಖುಷಿನೂ ಜೊತೆಗೆ ಒಂಥರ ಆಶ್ಚರ್ಯನೂ, ಏನಪ್ಪ ಒಂದು ಸ್ವಲ್ಪ ಸುಳಿಯೇ ಬಿಟ್ಕೊಟ್ಟಿಲ್ಲ ಇವಳು ಅಂತ. ಏ ಅದು ಹಾಗೆ ಕಣೆ, ಹಾಗೆ ಅರ್ಜೆಂಟಲ್ಲಿ ಫಿಕ್ಸ್ ಆಗೋಯ್ತು. ನಾನು ಹೇಳ್ತೀನಿ ಬಿಡು ಅದು ಆಮೇಲೆ. ಇವಾಗ ಮೆಹಂದಿ ಹಾಕ್ಸ್ಕೊಂಬನ್ನಿ ನೀವು. ಆಮೇಲೆ ನೀವು ಮೆಹಂದಿ ಹಾಕ್ಸ್ಕೊಂಡ್ರೆ ಆಮೇಲೆ ಸ್ವಲ್ಪ ಈವ್ನಿಂಗ್ವರೆಗೂ ಸ್ವಲ್ಪ ಏನು ಅದು ಒಣಗುತ್ತೆ, ಡ್ರೈ ಆಗುತ್ತೆ. ಆವಾಗ ಡ್ಯಾನ್ಸು ನೀವು ಏನೇನು ಮೋಜು ಮಸ್ತಿ ಮಾಡ್ತೀರೋ ಮಾಡಿರಂತೆ ಆಮೇಲೆ, ಆಯಿತಾ? ಆಯ್ತು ಬಿಡಮ್ಮ, ಆಮೇಲೆ ಹೇಳು ನೀನು ಏನೇನು ಎತ್ತ ಹೇಗೆ ಒಮ್ಮೆ ಅರ್ಜೆಂಟಾಗಿ ಫಿಕ್ಸ್ ಆಯಿತು ಅದು ಇದು ನಮಗೆ ಹೇಳಲೇಬೇಕು ನೀವು, ನಾನಂತೂ ಬಿಡೋದೇ ಇಲ್ಲ. ಏ ಹೇಳ್ತೀನಿ ಕಣೆ, ಹೇಳ್ತೀನಿ. ನಿಮ್ಗೆ ಹೇಳಿದೆ ನಾನು ಯಾರ ಜೊತೆ ಶೇರ್ ಮಾಡ್ಕೊಳ್ಳಿ, ಹೇಳ್ತೀನಿ ನಾನೆಲ್ಲ ಹೇಳ್ತೀನಿ ನಿಮಗೆ, ಆಯಿತಾ? ಇವಾಗ ಅದು ಬಿಡಿ, ಈಗ ಈ ಜಸ್ಟ್ ಈ ಮೂಮೆಂಟ್ನ ಎಂಜಾಯ್ ಮಾಡಿರಿ ಅಷ್ಟೇ. ಹ್ಞೂ ಹ್ಞೂ ಯಾಕೆ ಅವಳಿಗೆ ತಲೆ ತಿಂತೀಯ? ಈಗ ಮೆಹಂದಿ ಹಾಕ್ಸ್ಕೊಳ್ಳೋಣ ಬನ್ನಿ, ಹಾಕ್ಸ್ಕೊಳ್ಳೋಣ ಬನ್ನಿ, ನಮ್ಗೆ ಹಾಕ್ಬಿಡಿ ಮೆಹಂದಿ, ನಾವಿಲ್ಲೇ ಕುತ್ಕೊಳ್ಳೋಣ ಆ ಸೈಡಾ ರಮ್ಯಾ? ಇಲ್ಲ ಇಲ್ಲ, ನಂದು ಈಗ ಏನು ಸಿಂಗಲ್ ಪಿಕ್ ಎಲ್ಲ ಫೋಟೋಸ್ ಎಲ್ಲ ತೆಗ್ದಿದ್ದೀನಿ ಮೆಹಂದಿ ಹಾಕುವಾಗ, ಆಮೇಲೆ ಸಿಂಗಲ್ಲು ಬಿಫೋರ್ ಮೆಹಂದಿ ಹಾಕುವಾಗ ಎಲ್ಲ ನಾನು ಒಬ್ಬಳೇ ಇಲ್ಲಿ ಡೆಕೋರೇಷನ್ ಮುಂದೆ ಕುಂತ್ಕೊಂಡು ಫೋಟೋ ತಗೊಂಡು. ಇವಾಗ ನೀವು ಏನು ಬೇಕಾದರೂ ತಗೊಳ್ಳಿ, ನಾನು ಹೇಳ್ತೀನಿ ಇವಾಗ ಎದ್ದೇಳ್ತೀನಿ, ನೀವು ಫೋಟೋ ತಗೊಳ್ಳಿ. ಯಾಕಂದರೆ ಇಲ್ಲೇ ತೆಗೆದು ನೀವು ಕೆಲವೊಂದು ಫೋಟೋ ತಗೊಳ್ಳಿ, ಇಲ್ಲೇ ಚೆನ್ನಾಗಿ ಬರುತ್ತೆ. ನನ್ನಂತೂ ಎಲ್ಲ ಮುಗೀತಲ್ಲ, ನಾನು ಫೋಟೋ ತೊಗೊಂಡು ಎಲ್ಲನೂ ತೊಗೊಂಡೆ, ಆಮೇಲೆ ನಿಮ್ಮ ಜೊತೆ ಫೋಟೋ ತೊಗೊಳ್ಳೋಣ ಅಂತ ಹೇಳಿದೆ ಅವ್ರಿಗಷ್ಟೇ. ನೀವು ಬನ್ನಿ, ಕೂತ್ಕೊ ಬನ್ನಿ ಇಲ್ಲಿ. ಅವ್ರ ಅಸಿಸ್ಟೆಂಟ್ ಇದ್ದಾರೆ, ಒಬ್ಬರೇ ಏನಿಲ್ಲ, ಇನ್ನೂ ಇಬ್ಬರು ಬಂದಿದ್ದಾರೆ. ಅವ್ರು ನಿಮಗೆ ಒಬ್ಬೊಬ್ಬರಿಗೂ ಒಂದು ಒಬ್ಬೊಬ್ರು ಹಾಕ್ಬಿಡ್ತಾರೆ, ಮುಗ್ದೋಗ್ಬಿಡುತ್ತೆ ಬೇಗ. ಈಗ ಒಬ್ಬರೇ ಅಂದರೆ ಆಗಲ್ಲ, ಅದಕ್ಕೆ ಇಲ್ಲಿ ಕೂತ್ಕೊ ಬನ್ನಿ, ನಾನು ಎದ್ದೇಳ್ತೀನಿ. ಹ್ಞೂ ಹ್ಞೂ ಆಯಿತು ಕಣೆ, ನೀನು ಎದ್ದೇಳು ಹಂಗಾದ್ರೆ ನಾವು ಕೂಡ್ತೀವಿ. ಹಾಂ ಬನ್ನಿ ಮೇಡಮ್, ಹಾಗಾದರೆ ನನ್ನ ಅಸಿಸ್ಟೆಂಟ್ನ ಇಬ್ಬರು ಇದ್ದಾರೆ, ಕರಿತೀನಿ. ಮೂರು ಜನಕ್ಕೂ ಒಬ್ಬೊಬ್ರು ಹಾಕ್ಬಿಡ್ತೀವಿ, ಅಂದರೆ ಬೇಗ ಮುಗ್ದೋಗುತ್ತೆ. ಏನಂದರೆ ಈಗ ಒಬ್ಬೊಬ್ಬರಿಗೆ ಒಬ್ಬ, ಈಗ ನಾನೇ ಎಲ್ರಿಗೂ ಹಾಕ್ತೀನಿ ಅಂದರೆ ಅದು ಆಗಲ್ಲ, ಅವರು ಚೆನ್ನಾಗಿ ಹಾಕ್ತಾರೆ ಅದಕ್ಕೆ. ನಿಜವಾಗ್ಲೂ ಚೆನ್ನಾಗಿ ಹಾಕ್ತಾರೇನ್ರಿ? ಯಾಕಂದರೆ ರಮ್ಯಾಗೆ ಎಷ್ಟು ಚೆನ್ನಾಗಿ ಹಾಕಿದ್ದೀರಾ ನೀವು ಮೆಹಂದಿ, ನನಗೆ ನೀವೇ ಹಾಕ್ಬೇಕು ನೋಡಿ.
ಇಲ್ಲ ಇಲ್ಲ ಮೇಡಮ್, ನಾನು ಪೂರ್ತಿ ರಮ್ಯಾ ಮೇಡಮ್ ನಾನೇ ಏನು ಹಾಕಿಲ್ಲ. ಒಬ್ಬಳೇ ಹಾಕಿದರೆ ಕಾಲಿಗೆ, ಕೈಗೆ, ಹಿಂದ್ಗಡೆ, ಫ್ರಂಟು ಎಲ್ಲ, ಬ್ಯಾಕು ಫ್ರಂಟು ಎಲ್ಲ ತುಂಬ ಏನು ಟೈಮ್ ಹಿಡಿತೆ. ನಾನು ಅಸಿಸ್ಟೆಂಟ್ ಇದ್ಲು, ಒಬ್ಳು ಕಾಲಿಗೆ ಹಾಕಿದ್ದಾಳೆ, ಒಬ್ಳು ಲೆಫ್ಟ್ ಹ್ಯಾಂಡು, ರೈಟ್ ಹ್ಯಾಂಡು, ಹಿಂಗೆ ನಾನು ಇದು ಮಾಡಿದ್ದೀನಿ. ಅದಕ್ಕೆ ಇಬ್ಬರು ಸೇರೆ ಹಾಕಿದ್ವಿ, ಮೂರು ಜನ ಸೇರೆ ಹಾಕಿದ್ದೀವಿ. ಅದಕ್ಕೆ ನಿಮ್ಗೇನು ಕಾಲಿಗೆ ಅದು ಇಲ್ಲ ಅಲ್ವಾ? ಒಬ್ಬೊಬ್ರು ಒಂದೊಂದು ಹಾಕ್ಬಿಡ್ತೀವಿ, ಬೇಗ ಆಗ್ಬಿಡುತ್ತೆ. ಅದಕ್ಕೆ ಅವ್ರು ಚೆನ್ನಾಗಿ ಹಾಕ್ತಾರೆ, ಕೇಳಬೇಕಾದ್ರೆ ರಮ್ಯಾ ಮೇಡಮ್ನ. ಹೌದು ಕಣೆ, ಅವ್ರ ಅಸಿಸ್ಟೆಂಟ್ ತುಂಬ ಎಕ್ಸ್ಪೀರಿಯನ್ಸ್ ಇದ್ದವರು, ತುಂಬ ಚೆನ್ನಾಗಿ ಹಾಕ್ತಾರೆ. ಏನು ನಿಮ್ಮ ಕನ್ಫ್ಯೂಷನ್ ಅದು ಇದು ಏನು ಬೇಡ, ಹಾಕ್ಸ್ಕೊಳ್ಳಿ. ಹೌದಾ? ಹಾಗಾದರೆ ಸರಿ ಅಮ್ಮ. ಸರ್ವಿಸು ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ ಅನಿಸುತ್ತೆ, ನೋಡಿದ್ರೇ ಅನಿಸುತ್ತೆ. ನಾಳೆ ನನ್ನ ಮದುವೆಯಲ್ಲಿ ನಿಮಗೆ ಹೇಳ್ತೀನಿ. ಹೌದಾ madam? Thank you, thank you so much. ಹಾಗೆ ನಿಮಗೂ ಗೊತ್ತಿರೋರಿಗೆ, ನಿಮ್ಮ ರಿಲೇಟಿವ್ಸ್ಗೂ ಹೇಳಿ ಮೇಡಮ್, ನಮ್ಮದು ಸ್ವಲ್ಪ ಹಿಂಗೆ ಹಿಂಗೆ ಪಾರ್ಲರ್ ಇದೆ, ಈ ಥರ ಸರ್ವಿಸ್ ಕೊಟ್ಟಿದ್ದಾರೆ ಮೇಡಮ್ಗೆ, ರಮ್ಯಾ ಮೇಡಮ್ಗೆ. ನೀವು ಸ್ವಲ್ಪ ಏನು ಹೇಳಿಬಿಟ್ರೆ ನಮಗೂ ಸ್ವಲ್ಪ ಅನುಕೂಲ ಆಗುತ್ತೆ, ಹೆಲ್ಪ್ ಆಗುತ್ತೆ ಅದಕ್ಕೆ. ಏ ಡೆಫಿನೆಟ್ಲಿ ನಾವು ಹೇಳೇ ಹೇಳ್ತೀವಿ. ನಾಳೆ ನನ್ನ ಮದುವೆಯಲ್ಲೂ ನೀವೇ ಬರಬೇಕು, ಆಯಿತಾ? ನಿಮಗೆ ಕೊಡ್ತೀನಿ ನಾನು. Okay okay madam, thanks. ನೀವು ಹಾಕ್ಸ್ಕೊಳ್ಳಿ, ನಾನು ಹೋಗ್ತೀನಿ. Thanks for watching. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬ್ ನನಗೆ ತುಂಬ ಮೋಟಿವೇಶನ್ ಕೊಡ್ತಾ ಇದೆ. ನನಗೆ ಇಲ್ಲಿವರೆಗೂ ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ thanks ನಿಮಗೆ. ಪ್ರೀತಿಯಿಂದ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಎಲ್ರಿಗೂ ನಿಮಗೆ ತುಂಬ ತುಂಬ ಧನ್ಯವಾದ.